ಹಾಯ್ ಎಲ್ರಿಗೂ, EngineersMaatu YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಟೈಮಲ್ಲಿ ಯಾವುದೇ ಎಕ್ಸಾಮ್ ಬರೆಯೋಕ್ಕೆ ಮುಂಚೆ ಆ ಎಕ್ಸಾಮ್ ಪ್ಯಾಟರ್ನ್ ಬಗ್ಗೆ ತಿಳ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಎಕ್ಸಾಮ್ ಪ್ರಿಪ್ರೇಷನ್ಗೆ ಅದು ಹೆಲ್ಪ್ ಕೂಡ ಮಾಡುತ್ತೆ. ಸೊ ಅದರಿಂದ ನಾನಿವತ್ತು ಈ ವಿಡಿಯೋದಲ್ಲಿ Gate Exam Pattern ಬಗ್ಗೆ ತಿಳಿಸ್ಕೊಡೋದಕ್ಕೆ ಅಂತ ಬಂದಿದ್ದೀನಿ. ಈ ವಿಡಿಯೋದಲ್ಲಿ ನಿಮಗೆ ತುಂಬ ಈಸಿಯಾಗಿ ವಿವರಣೆ ಕೊಡೋದಕ್ಕೆ ಟ್ರೈ ಮಾಡಿದ್ದೀನಿ. ಆದ್ದರಿಂದ ಈ ವಿಡಿಯೋನ ಕೊನೆ ತನಕ ನೋಡೋದಕ್ಕೆ ಟ್ರೈ ಮಾಡಿ. ಗೇಟ್ ಎಕ್ಸಾಮ್ನ ಮೋಡ್ ಬಂದು ಆನ್ಲೈನ್, ಅಂದರೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಆಗಿರುತ್ತೆ. ಅಂದರೆ ನೀವು ಎಕ್ಸಾಮ್ ಸೆಂಟ್ರಿಗೆ ಹೋಗ್ತೀರಾ, ಬಟ್ ಎಕ್ಸಾಮ್ನ ಪೆನ್ನು ಪೇಪರ್ ಅಲ್ಲ, ಕಂಪ್ಯೂಟರ್ ಯೂಸ್ ಮಾಡಿಕೊಂಡು ಎಕ್ಸಾಮ್ಸ್ ಆನ್ಸರ್ ಕೊಡ್ತೀರಾ, ಅಥವಾ ಅಲ್ಲಿ ಬರೋ ಕ್ವೆಶನ್ಸ್, ಡಿಸ್ಪ್ಲೇ ಆಗಿರೋ ಕ್ವೆಶನ್ಸ್ ಮೇಲೆ ನೀವು ಆನ್ಸರ್ಸ್ನ ಟಿಕ್ ಮಾಡ್ಕೊಂಡು ಹೋಗ್ತೀರಾ. ಸೊ ನೆಕ್ಸ್ಟು ಎಕ್ಸಾಮ್ ಡ್ಯೂರೇಷನ್, ಅಂದರೆ ಸಮಯ. 3 ಅವರು ನೀವು ಎಕ್ಸಾಮ್ ಬರೀತೀರಾ. ಅದರಲ್ಲಿ ಒಟ್ಟು ಪ್ರಶ್ನೆ 65 ಇರುತ್ತೆ ಮತ್ತು ಮಾರ್ಕ್ಸ್ ಬಂದು 100 ಆಗಿರುತ್ತೆ. ತಪ್ಪಿಸ್ಬೇಡಿ, ತುಂಬ ಸ್ಟೂಡೆಂಟ್ಸು ಗೇಟ್ ಬರೀ ಟೆಕ್ನಿಕಲ್ ಕ್ವೆಶನ್ಸ್ ಮಾತ್ರ ಇರುತ್ತೆ ಅಂದ್ಕೊಂಡಿರ್ತಾರೆ, ಬಟ್ ಇಲ್ಲ, ಅದರಲ್ಲಿ 15 ಮಾರ್ಕ್ಸು ಜನರಲ್ ಆಪ್ಟಿಟ್ಯೂಡ್ ಕೂಡ ಇರುತ್ತೆ. ನೆಕ್ಸ್ಟ್ ಎಕ್ಸಾಮ್ ಸೆಕ್ಷನ್ಸ್.
ಬಂದು
ಫಸ್ಟ್ ಬಂದು ಜನರಲ್ ಆಪ್ಟಿಟ್ಯೂಡ್, ಇದು ಎಲ್ಲ ಬ್ರಾಂಚವ್ರಿಗೂ ಇರುತ್ತೆ. 15 ಮಾರ್ಕ್ಸ್, ಟೋಟಲ್ ಕ್ವೆಶನ್ಸ್ ಬಂದು 10. ನೆಕ್ಸ್ಟ್ ಬಂದು ಇಂಜಿನಿಯರಿಂಗ್ ಮ್ಯಾಥಮೆಟಿಕ್ಸ್, ಇದು ಕೆಲವು ಬ್ರಾಂಚ್ಗಳಿಗೆ ಮಾತ್ರ ಇರುತ್ತೆ. ಇಲ್ದಿರೋ ಬ್ರಾಂಚಸ್ ಬಂದು ಫಿಸಿಕ್ಸ್, ಆರ್ಕಿಟೆಕ್ಚರ್, ಆಮೇಲೆ ಸ್ಟ್ಯಾಟಿಸ್ಟಿಕ್ಸ್, ಈ ಥರ ಬ್ರಾಂಚ್ಗಳಿಗೆ ಇದಿರಲ್ಲ. ಟೋಟಲ್ 9ರಿಂದ 10 ಕ್ವೆಶನ್ಸ್ ಇರುತ್ತೆ. ಟೋಟಲ್ ಮಾರ್ಕ್ಸು 12ರಿಂದ 13 ಇರುತ್ತೆ. ಇದು ಕ್ವೆಶನ್ ಮಾರ್ಕ್ಸಸ್ ಮೇಲೆ ವೇರಿ ಆಗುತ್ತೆ. ನೆಕ್ಸ್ಟ್ ಥರ್ಡ್ ಕ್ವೆಶನ್ ಸೆಕ್ಷನ್ ಬಂದು ಕೋರ್ ಸಬ್ಜೆಕ್ಟ್, ಅಂದರೆ ನೀವು ಯಾವ ಬ್ರಾಂಚ್ ಅಥವಾ ಯಾವ ಪೇಪರ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರ ಅದ್ರ ಮೇಲೆ 72 ಮಾರ್ಕ್ಸ್ ಬರುತ್ತೆ. ಅಂದರೆ ಇದರಲ್ಲಿ ಇದು ಕೂಡ ನಿಮಗೆ ಕ್ವೆಶನ್ಸು ವೇರಿ ಆಗುತ್ತೆ. 45ರಿಂದ 47 ಕ್ವೆಶನ್ಸ್ ಇರುತ್ತೆ. ಅಂದರೆ ಎರಡು ಸೆಕ್ಷನ್ಸಲ್ಲಿ questions based on marks vary ಆಗ್ತಿರುತ್ತೆ.
ಈ ಎರಡು
ಅಂದರೆ ಇವಾಗ 2 ಮಾರ್ಕ್ಸ್ ಕ್ವೆಶನ್ಸ್ ಜಾಸ್ತಿ ಇದ್ದು 1 ಮಾರ್ಕ್ಸ್ ಕ್ವೆಶನ್ ಕಮ್ಮಿ ಆದರೆ ಅಲ್ಲಿ ನಿಮಗೆ ಕ್ವೆಶನ್ ನಂಬರ್ಸ್ ಕಮ್ಮಿ ಆಗುತ್ತೆ. ಅಥವಾ 1 ಮಾರ್ಕ್ಸ್ ಕ್ವೆಶನ್ಸ್ ಜಾಸ್ತಿ ಇದ್ದರೂ 2 ಮಾರ್ಕ್ಸ್ ಕ್ವೆಶನ್ ಕಮ್ಮಿ ಆದರೆ ಕ್ವೆಶನ್ಸ್ ಜಾಸ್ತಿ ಬರುತ್ತೆ. ಸೊ ಈ ಬೇಸಿಸ್ ಮೇಲೆ ವೇರಿ ಆಗುತ್ತೆ. ಇದು ಕಂಪ್ಲೀಟಾಗಿ ಕ್ವೆಶನ್ ಪೇಪರ್ನ ಸೆಟ್ ಮಾಡೋರ ಮೇಲೆ ನಿಂತಿರುತ್ತೆ. ಸೊ ನೆಕ್ಸ್ಟ್ ಬಂದು types of questions. Types of ಕ್ವೆಶನ್ಸಲ್ಲಿ 3 type: MCQ, MSQ, NAT. MCQ ಅಂದರೆ ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸ್, ಇದರಲ್ಲಿ ಒಂದೇ ಆಪ್ಷನ್ ಸೆಲೆಕ್ಟ್ ಮಾಡಬೇಕು. ನೆಕ್ಸ್ಟ್ ಬಂದು ಮಲ್ಟಿಪಲ್ ಸೆಲೆಕ್ಟ್ ಕ್ವೆಶನ್ಸ್, ಇದು ಬಂದು ಒಂದಕ್ಕಿಂತ ಹೆಚ್ಚು ಆನ್ಸರ್ಸ್ನ ಸೆಲೆಕ್ಟ್ ಮಾಡಬೇಕಾಗತ್ತೆ ನೀವು. ನೆಕ್ಸ್ಟ್ ಬಂದು NAT, numerical answer types. ಇದರಲ್ಲಿ ಒಂದು ಪ್ರಾಬ್ಲಮ್ ಸ್ಟೇಟ್ಮೆಂಟ್ ಕೊಟ್ಟಿರ್ತಾರೆ, ನೀವು ಸೊಲ್ಯೂಷನ್ ಕಂಡುಹಿಡಿದು ಬರೀ ಆನ್ಸರ್ ಮಾತ್ರ ಟೈಪ್ ಮಾಡಬೇಕಾಗುತ್ತೆ.
ನೆಕ್ಸ್ಟ್ ಮಾರ್ಕ್ಸ್ ಬಗ್ಗೆ ಮಾತಾಡೋಣ. ಇದು ಬರೀ MCQಗೆ ಮಾತ್ರ. 1 ಮಾರ್ಕ್ಸ್ ಕ್ವೆಶನ್ಸ್ಗೆ 0.33 ಮಾರ್ಕ್ಸ್ ಡಿಟೆಕ್ಟ್ ಆಗುತ್ತೆ. 2 ಮಾರ್ಕ್ಸ್ ಕ್ವೆಶನ್ಸ್ಗೆ 0.66 ಮಾರ್ಕ್ಸ್ ಡಿಟೆಕ್ಟ್ ಆಗುತ್ತೆ ತಪ್ಪಿದ್ರೆ. ಆ್ಯಂಡ್ MSQ ಮತ್ತು NAT ಕ್ವೆಶನ್ಸ್ಗೆ ನೆಗೆಟಿವ್ ಮಾರ್ಕ್ಸ್ ಇರಲ್ಲ.
ಇಲ್ಲೊಂದು ನೋಟ್, ನೀವು 2 ಪೇಪರ್ನ ಕಾಂಬಿನೇಷನಲ್ಲಿ ಅಟೆಂಪ್ಟ್ ಮಾಡ್ಬೋದು. ಅಂದರೆ CS ಜೊತೆ ಡೇಟಾ ಸೈನ್ಸ್ ಅಥವಾ CS ಜೊತೆ AI, ಈ ಥರ 1 ಇಯರಲ್ಲಿ ನೀವು 2 ಪೇಪರ್ಸ್ನ ಬರಿಬೋದು. ವಿಡಿಯೋ ಮುಗಿಸೋಕ್ಕೂ ಮುಂಚೆ ಯಾವುದೇ ಎಕ್ಸಾಮ್ ಆದ್ರೂ ಯುದ್ಧದ ಥರನೇ, ಆ ಯುದ್ಧಕ್ಕೆ ಪ್ರಿಪೇರ್ ಆಗೋದು ಅಥವಾ ಸ್ಟ್ರಾಟಜಿ ಮಾಡೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಬರೀ ಸಬ್ಜೆಕ್ಟ್ ಬಗ್ಗೆ ತಿಳ್ಕೊಳ್ಳೋದಕ್ಕಿಂತ ಸಬ್ಜೆಕ್ಟ್ ಪ್ಯಾಟ್ರನ್ ಬಗ್ಗೆನೂ ತಿಳ್ಕೊಳ್ಳೋದು ಇಂಪಾರ್ಟೆಂಟ್ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಉಪಯುಕ್ತ ಆಗಿದೆ ಅಂತ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಿಮಗೆ ಬೇರೆ ಯಾವುದಾದ್ರೂ ಪ್ರಶ್ನೆ ಇದ್ದರೆ ಕಮೆಂಟ್ ಮಾಡಿ.